ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Vishista Guru ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಬಂದು Puri Jagannath ದೇವಾಲಯದ ಇತಿಹಾಸದ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ 99% ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನಮ್ಮ ವಿಡಿಯೋ ನೋಡ್ತಾ ಇದ್ದಾರೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಗೆ ಇನ್ನಷ್ಟು ವಿಡಿಯೋ ಮಾಡೋದಕ್ಕೆ ಅನುಕೂಲವಾಗುತ್ತದೆ. ಇವತ್ತಿನ ವಿಡಿಯೋ ಬಂದು Puri Jagannath ದೇವಾಲಯದಲ್ಲಿ ಅಪರೂಪದ ದೃಶ್ಯ. ಸ್ಥಳೀಯರು ಇದನ್ನು ಮಂಗಳಕರವೆಂದು ಪರಿಗಣಿಸುತ್ತಾರೆ. ಭುವನೇಶ್ವರ್ Puri Jagannath ದೇವಾಲಯದಲ್ಲಿ ಅಪರೂಪದ ಘಟನೆ ನಡೆಯಿತು. Jagannath ದೇವಾಲಯದ ಶಿಖರದ ಮೇಲೆ ಧ್ವಜಗಳನ್ನು ಕಟ್ಟಲಾಗಿದೆ. ತೀವ್ರ ಗಾಳಿಗೆ ಧ್ವಜವನ್ನು ಕಟ್ಟಲ್ಪಟ್ಟಿವೆ. ಇದನ್ನು ಶೂನ್ಯ ಗಂಟಿ ಎಂದು ಕರೆಯುತ್ತಾರೆ. ಇದು ಶುಭ ಸೂಚನೆ ಎನ್ನುತ್ತಾರೆ ಸ್ಥಳೀಯರು ಹಾಗೂ ಪುರೋಹಿತರು. ದಂತಕಥೆಗಳ ಪ್ರಕಾರ ಶೂನ್ಯ ಗಂಟಿ ಪ್ರಕ್ರಿಯೆಯು ಒಂದು ವಿಶಿಷ್ಟ ಸಾಂಪ್ರದಾಯಿಕವಾಗಿದೆ. ಬಲವಾದ ಗಾಳಿ ಬೀಸಿದಾಗ ಶಿಖರದಲ್ಲಿರುವ ಧ್ವಜಗಳು ಗಾಳಿಯಿಂದ ತೂಗಾಡುತ್ತವೆ. ಈ ಧ್ವಜಗಳು ಎಣೆದುಕೊಂಡಿರುವುದು ಅತ್ಯಂತ ಅಪರೂಪ. ಆದರೆ ಘಟನೆ ನಡೆದಿರುವುದು ಭಾನುವಾರ. ತುಂಬಾ ಜೋರಾಗಿ ಧ್ವಜಗಳು ಎಣೆದುಕೊಂಡಿವೆ. ಇದು ಆಧ್ಯಾತ್ಮಿಕ ನಂಬಿಕೆಗಳನ್ನು ಬಲಪಡಿಸುತ್ತದೆ ಎಂದು ಸ್ಥಳೀಯರು ಹೇಳುತ್ತಾರೆ. ಪುರಿ ಈ ಮಂದಿರದ ಮೇಲಿನ ಬಾಣಗಳೇ ಧ್ವಜಗಳು ಎಣೆದುಕೊಂಡಿವೆ. ಈ ಪ್ರಕ್ರಿಯೆಯು ಬಲವಾದ ಗಾಳಿಯಿಂದ ಉಂಟಾಗುತ್ತದೆ. ದೇವಾಲಯದ ಅರ್ಚಕರು ಇಂತಹ ಪವಾಡವನ್ನು ಬಹಳ ಅಸಾಮಾನ್ಯ ಘಟನೆ ಎಂದು ನಂಬುವುದು. ಇದು ಶುಭ ಸಂಕೇತವಾಗಿದೆ ಮತ್ತು ಶಿಖರದ ಮೇಲೆ ಧ್ವಜಗಳು ಬಲವಾಗಿ ನೇಯ್ದಿಲ್ಲ ಎಂದರೆ ಅದು ನಮಗೆ ರಕ್ಷಣಾತ್ಮಕ ಸಂಕೇತವನ್ನು ನೀಡುತ್ತದೆ ಎಂದು ಹೇಳಲಾಗುತ್ತದೆ. ಎಲ್ಲಾ ರೀತಿಯ ಕಾಯಿಲೆಗಳಿಂದ ಮುಕ್ತಿ ಹೊಂದುವ ಸಂದರ್ಭ ಇದಾಗಿದೆ ಎಂದು ಹೇಳಲಾಗುತ್ತದೆ. ಇದು ಸಂತೋಷದ ಸಂಕೇತ ಎಂದು ಹೇಳಲಾಗುತ್ತದೆ. ಮಾರ್ಚ್ 16ರಂದು ದೇವಸ್ಥಾನದ ಪರಿಸರದಲ್ಲಿ ಬಲವಾದ ಗಾಳಿ ಬೀಸಿತು. ಆ ಸಮಯದಲ್ಲಿ ಪತಿತ ಪಾವನ ಧ್ವಜಗಳು ಬಲವಾಗಿ ನೇಯಲ್ಪಟ್ಟವು. ಧ್ವಜಗಳ ಎಣೆದುಕೊಂಡಿರುವುದು ಶಕ್ತಿಯುತ ಆಧ್ಯಾತ್ಮಿಕ ಅನುಗ್ರಹದ ಸಂಕೇತವೆಂದು ಭಕ್ತರು ನಂಬುತ್ತಾರೆ. ಇದು ದೈವಿಕ ಎಂದು ನಂಬಲಾಗಿದೆ. ಸ್ಥಳೀಯ ದಂತಕಥೆಗಳು ಸೂರ್ಯನ ಗಂಟಿಯ ರಚನೆಯು ನಕಾರಾತ್ಮಕ ಶಕ್ತಿಗಳನ್ನು ಓಡಿಸುತ್ತದೆ ಎಂದು ಬಹಿರಂಗಪಡಿಸಿದ್ದಾರೆ. ಧ್ವಜಗಳನ್ನು ಬಲವಾಗಿ ರಚಿಸುವುದು ಸಹ ಅದೃಷ್ಟದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಪುರಿ ದೇವಾಲಯದ ಶಿಖರದಲ್ಲಿ ಧ್ವಜಗಳಿಂದ ಸೂರ್ಯ ಗಂಟಿಯನ್ನು ರಚಿಸುವುದು ಭಕ್ತರು ಮತ್ತು ಆಧ್ಯಾತ್ಮದ ಆಸಕ್ತಿಯನ್ನು ಹೆಚ್ಚಿಸಿದೆ. ಭಕ್ತರು ಮತ್ತು ದೇವರ ನಡುವಿನ ಆಳವಾದ ಬಾಂಧವ್ಯವನ್ನು ಹೆಚ್ಚಿಸುವುದು ಸಂದರ್ಭ ಇದು ಎಂದು ನಂಬಲಾಗಿದೆ. ಈ ಘಟನೆಯು ನಂಬಿಕೆ, ರಕ್ಷಣೆ ಮತ್ತು ದೈವಿಕ ಆಶೀರ್ವಾದದ ಸಂಕೇತವೆಂದು ಹೇಳಲಾಗುತ್ತದೆ. ಇದು ಇಂದಿನ ವಿಡಿಯೋ ಫ್ರೆಂಡ್ಸ್. ನಿಮ್ಮ ಅಭಿಪ್ರಾಯವನ್ನು ಕೆಳಗಿನ ಕಮೆಂಟ್ಗಳಲ್ಲಿ ತಿಳಿಸಿ. ನೀವು ಮತ್ತು ಸ್ನೇಹಿತರ ಜೊತೆ ಮತ್ತು ಕುಟುಂಬಸ್ಥರ ಜೊತೆ ಹಂಚಿಕೊಳ್ಳಲು ಮರೆಯಬೇಡಿ. ಹೋಗುವ ಮೊದಲು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.